ನಮಸ್ಕಾರ, ನಾನಿಮ್ಮ ಅರುಣ ರಜಪೂತ್. ಇಲ್ಲಿ ಹೋಗ್ತಿದ್ದಾನಲ್ಲ ಮಹಾನ್ ಭಾವ, ಯಾರು ಅಂತ ಹೇಳಿ ನೋಡ್ತಿದ್ದೀರಾ? ಇವನೇ ಪವಿತ್ರ ಗೌಡನ ತಮ್ಮ. ಪವಿತ್ರ ಗೌಡಂದು ಅಕ್ಕನ ಇನ್ನೊಬ್ಬ ಇಟ್ಕೊಂಡಿದ್ರು ಕೂಡ ಅದನ್ನೇ ಸಂಭಾಳಿಸ್ಕೊಂಡು ಅವಳ ಹತ್ರ ದುಡ್ಡು ಇಸ್ಕೊಂಡು ಬದುಕ್ತಾರಂತ ಬಾಳಿ ಒಂದು ನೋಡಿದ್ರೆ ಗೊತ್ತಾಗ್ತದೆ, ಅವತಾರ ನೋಡಿದ್ರೆ ಗೊತ್ತಾಗುತ್ತೆ. ಇವನಂತೂ ಕೆಲಸಕ್ಕೆ ಹೋಗಿರಲ್ಲ, ಇವ್ರ ಅಕ್ಕನ ಹತ್ರ ದುಡ್ಡು ಕಿತ್ಕೊಂಡಿರ್ತಾನೆ. ಯಾವನೋ ಒಬ್ಬ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಬಿಡು ನಮ್ಮ ಅಕ್ಕನ, ನಮ್ಮ ಮೈಂಡ್ ಸೆಟ್ಟಲ್ಲಿ ಇದ್ದ ಅನ್ಸುತ್ತೆ ಇವನು. ಈ ನನ್ನ ಮಗ ಅಲ್ಲಿ ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡ್ತಿದ್ರೆ ಮೀಡಿಯಾದವ್ರಿಗೆ ಏನಂತ ಕೇಳ್ತಾನೆ ಅಂತಂದರೆ, ನಿಮಗೆ ಮಾಡೋ ಕೆಲಸ ಇಲ್ವೇನ್ರೋ ಹೋಗ್ರೋ, ನಿಮಗೆ ಮಾಡೋ ಕೆಲಸ ಇಲ್ವೇನ್ರೋ ಹೋಗ್ರೋ. ಅವ್ರಿಗೆ ಅದೇ ಕೆಲಸ ಕಣೋ, ವೀಡಿಯೋ ಮಾಡೋದೇ. ಅವ್ರಂಗೆ ವೀಡಿಯೋ ಮಾಡಿ ಕೆಲಸ ಇದ್ದಿದ್ದಕ್ಕೆ ನಿಮ್ಮ ಅಕ್ಕನ್ನು ನಿಮ್ಮ ಬಾವನ್ನು ಸೇರ್ಸಿ ಜೈಲಿಗೆ ಇಟ್ಟಿರೋದು. ನಿಮ್ಮ ಬಾವನ್ನ ದರ್ಶನ್ ನಿಮ್ಮ ಬಾವು ಆಗ್ತಾನೆ, ಮದುವೆನೇ ಆಗಿಲ್ಲ ಅಂದ್ಮೇಲೆ ಬಾವು ಹೆಂಗೆ ಆಗ್ತಾನೆ? ಇಟ್ಕೊಂಡವಳಲ್ವ ನಿಮ್ಮ ಅಕ್ಕ, ಇರಲಿ ಆಯಿತು, ಅವ್ರಿಗೆ ಕೆಲಸ ಇಲ್ಲ ಸರಿ, ನಮಗೂ ಹಂಗಾರೆ ಮಾಧ್ಯಮದವ್ರು ನಮಗೂ ಕೂಡ ಕೆಲಸ ಇಲ್ಲ, ಬಾ ಶೆಟ್ಟಿಗೆ ಹೋಗೋಣ. ಶೆಟ್ಟಿ ಬರ್ತೀಯಾ? ಶೆಟ್ಟಿಗೆ ಹೋಗೋಕ್ಕಾಗತ್ತಾ? ಶೆಟ್ಟಿಗೆ ಕರ್ಕೊಂಡು ಹೋಗ್ಬಿಟ್ಟು ಒಬ್ರು ಮುಗ್ಸೋಕ್ಕಾಗತ್ತಾ? ನಾಚಿಕೆ ಆಗಲ್ವಾ ನಿಂಗೆ? ಹೆಂಗೆ ಯಾವ ಧೈರ್ಯ ಮೇಲೆ ನೀ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ನಿಂತ್ಕೊಂಡ್ಬಿಟ್ಟು ನಿಮಗೆ ಮಾಡೋ ಕೆಲಸ ಇಲ್ಲ ಅಂತ ಹೆಂಗೆ ಕೇಳ್ಬಿಡ್ತೀನಿ ನಿಮ್ಮ ಮಾಧ್ಯಮದವ್ರಿಗೆ? ನೀನು ನೋಡಿದ್ರೆ ಗೊತ್ತಾಗುತ್ತೆ, ಹಡ್ಕಸ್ಬಿ ನನ್ನ ಮಗ ನೀನು. ನೀನು ಅವ್ರ ದುಡ್ಡಲ್ಲಿ ತಿನ್ಕೊಂಡು ಬದುಕ್ತಾ ಇದೀಯಾ ನಿಮ್ಮ ಅಕ್ಕನ ದುಡ್ಡಲ್ಲಿ ಅಂತ ಇಲ್ಲಿ ಗೊತ್ತಾಗ್ತದೆ, ನೀನು ಅವತಾರದಲ್ಲೇ ಗೊತ್ತಾಗುತ್ತೆ. ಇವತ್ತು ಇದೇ ಮಾಧ್ಯಮದವ್ರು ಏನಾದರೂ ವೀಡಿಯೋ ಮಾಡಿರಲಿಲ್ಲ ಅಂತಿದ್ರೆ ನಿಮ್ಮ ಅಕ್ಕ ಮಾಡಿರೋಂಥ ಕೊಲೆನೇ ಮುಚ್ಚಾಕವ್ರು ನನ್ನ ಮಕ್ಕಳು ನೀವುಗಳೆಲ್ಲ. ಇವತ್ತು ಅದಕ್ಕೆ ಮುದ್ದೆ ಮುರಿ ಹಂಗೆ ಕೂರಿಸಿರೋದು ಗೊತ್ತಾಯ್ತಲ್ಲ. ಅತಿಯಾದ ದುರಹಂಕಾರ ಇವನ್ನೆಲ್ಲ ಬಿಟ್ಟು ಮುಚ್ಕೊಂಡು ಇರೋದನ್ನ ಕಲಿ. ನಮ್ಮ ಮಾಧ್ಯಮದವ್ರಿಗೆ ಬುದ್ಧಿ ಹೇಳಕ್ಕೆ ಬರಬೇಡ ನೀನು. ಧನ್ಯವಾದ.